ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕುರಿ ಮಟನ್ ತಂದಿದ್ದೀನಿ ಒಂದು ಕೆ ಜಿನ. ಇದು ಕುರಿ ಮಟನ್ ದೇಹಕ್ಕೆ ತಂಪಾಗುತ್ತೆ ಅಂತೇಳಿ ಇವತ್ತು ಕುರಿ ಮಟನ್ ತರಿಸ್ಕೊಂಡಿದ್ದೀನಿ ಒಂದು ಕೆ ಜಿನ. ಇದನ್ನು ನಾನು ನಾಟಿ ಸ್ಟೈಲಲ್ಲಿ ಯಾವ ರೀತಿ ಸಾಂಬಾರು ಮಾಡೋದು ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮಟನ್ ಸಾಂಬಾರು ಒಂಚೂರು ಮಿಸ್ಟೇಕ್ ಆಯಿತು ಅಂದರೆ ಹಾಳಾಗೋಗ್ಬಿಡುತ್ತೆ, ಸಾಂಬಾರೇ ಚೆನ್ನಾಗಲ್ಲ. ಈಗ ನಾನು ಮಾಡ್ತಿರೋ ಮೆಥಡ್ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ತುಂಬ ಟೇಸ್ಟಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ. ಮಟನ್ ಸಾಂಬಾರಿಗೆ ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ನೋಡಿ, ಮೂರು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಸ್ಮಾಲ್ ಸೈಜಿಂದು ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಗೆಡ್ಡೆನ ಬೆಳ್ಳುಳ್ಳಿನ ಈ ಥರ ಸುಳಿದಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪು, ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ನಾನು ಒಗ್ಗರಣೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದೆರಡು ಇಂಚಷ್ಟು ಶುಂಠಿನ ಶುಂಠಿನೂ ಸಹ ನಾನು ಈ ಥರ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಸಾಂಬಾರು ಸೊಪ್ಪು, ಇದನ್ನು ಅಷ್ಟೇ ಒಂದು ಕಟ್ಟು ಸಾಂಬಾರು ಸೊಪ್ಪನ್ನ ಬಿಡಿಸಿ ನಾನು ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಹಾಗೆ ಈ ಕಡೆ ತೆಂಗಿನಕಾಯಿ ತೆಂಗಿನಕಾಯಿನ ನಾನು ಒಂದು ಮುಕ್ಕಾಲಷ್ಟು ತೆಂಗಿನಕಾಯಿನ ತೆಗೆದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಡಲೆ, ಅದ್ರ ಜೊತೆಗೆ ಒಂದೇ ಒಂದು ಟೊಮೊಟೊ ಟೊಮೊಟೊನು ಸಹ ಹಾಕೊಂಡಿದ್ದೀನಿ. ಇದನ್ನು ಬೇರೆ ಸಪ್ರೇಟ್ ರುಬ್ಕೋಬೇಕು, ಇದನ್ನು ಸಪ್ರೇಟ್ ರುಬ್ಕೋಬೇಕು. ಅರಿಶಿನ ಪ್ಲಸ್ ಚಕ್ಕೆ ಲವಂಗದ ಪೌಡ್ರು ಎರಡನ್ನೂ ತೊಗೊಂಡಿದ್ದೀನಿ. ಮತ್ತು ಆಯಿಲು, ಸ್ವಲ್ಪ ಉಪ್ಪು. ಇಷ್ಟನ್ನು ನಾನು ಯಾವ ಥರ ಸಾಂಬಾರು ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನು ಇವಾಗ ರುಬ್ಕೊಳ್ಳೋಕ್ಕೋಸ್ಕರ ಫಸ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ಬೆಳ್ಳುಳ್ಳಿ ಮತ್ತು ಶುಂಠಿ, ಅದ್ರ ಜೊತೆಗೆ ಸಾಂಬಾರು ಸೊಪ್ಪು ಒಂದು ಕಟ್ಟಿದೆಯಲ್ಲ ಸಾಂಬಾರು ಸೊಪ್ಪು, ಫುಲ್ನ ಸಾಂಬಾರು ಸೊಪ್ಪು ಹಾಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣ, ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡ್ರೆ ಸಾಕು. ನೋಡಿ, ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಚಕ್ಕೆ ಲವಂಗದ ಪೌಡ್ರು ಎರಡನ್ನೂ ಮಿಕ್ಸ್ ಮಾಡಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸಹ ಒಂದು ಸ್ಪೂನು, ಒಂದೂವರೆ ಸ್ಪೂನಷ್ಟು ಚಕ್ಕೆ ಲವಂಗದ ಪೌಡ್ರ್ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ರುಬ್ಕೊಂಡು ಬರ್ತೀನಿ. ನೋಡಿ, ಇವಾಗ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಮಟನ್ ಸ್ವಲ್ಪ ಜಿಡ್ಡಾಗಿರುತ್ತೆ, ಸ್ವಲ್ಪನೇ ಆಯಿಲ್ ಹಾಕ್ಕೊಳ್ಳಿ. ಫ್ಯಾಟ್ ಇರುತ್ತಲ್ಲ ಮಟನಲ್ಲಿ, ಹಾಗಾಗಿ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಇವಾಗ ನಾನು ಕಟ್ ಮಾಡಿರೋ ಅಂಥ ಮೆಂತ್ಯ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದನ್ನು ಚೆನ್ನಾಗಿ ಒಗ್ಗರಣೆ ಮಾಡಬೇಕು. ನೋಡಿ, ಇಷ್ಟು ಒಗ್ಗರಣೆ ಆದಮೇಲೆ ನಾನಿವಾಗ ರುಬ್ಬಿರೋಂಥ ಈರುಳ್ಳಿ ಖಾರ ಇದೆಯಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇದೆಲ್ಲ ನೀಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ನಾನು ಯಾವುದೇ ರೀತಿ ಹುರಿದ್ಬಿಟ್ಟು ಮಾಡಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಆ ಥರ ಎಲ್ಲ ಹುರ್ಕೊಂಡು ಖಾರ ತಿರ್ಕೊಂಡು ಆ ಥರ ಏನು ಮಾಡಿಲ್ಲ. ನಾನು ಆಲ್ಮೋಸ್ಟು ಹಾಗೆ ಎಲ್ಲನೂ ರುಬ್ಕೊಂಡಿರೋದು.
ಕಾಯಿ ಖಾರನೂ ಈ ಥರ ರುಬ್ಕೋಬೇಕು, ಸಣ್ಣದಾಗಿ ಈ ಥರ ಕಾಯಿ ಖಾರ ರುಬ್ಕೋಬೇಕು. ನೋಡಿ, ಇವಾಗ ಈರುಳ್ಳಿ ಖಾರ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನಿವಾಗ ಮಟನ್ನ ತೊಳೆದ್ಬಿಟ್ಟು ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗಲೇ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಮಟನ್ಗೆಲ್ಲ ಸ್ವಲ್ಪ ಉಪ್ಪು ಹಿಡಿಯುತ್ತೆ ನೀಟಾಗಿ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಈ ಥರ ತಿರುವಾಡಿ ನೀಟಾಗಿ ಮಟನ್ಗೆಲ್ಲ ಉಪ್ಪು ಹಿಡಿಬೇಕು. ಹಾಗಾಗಿ ನೀಟಾಗಿ ಈ ಥರ ಎಲ್ಲ ತಿರುವಾಡ್ಕೊಳ್ಳಿ. ಇದರಲ್ಲೇ ಒಂದೆರಡು ನಿಮಿಷ ಬೇಯಬೇಕು. ಈ ಕಡೆ ಸಾಂಬಾರು ಕುದೀತಾ ಇರ್ಬೇಕಾದ್ರೆ ಇವಾಗ ಇಲ್ಲಿ ಒಂದೆರಡು ಸ್ಪೂನ್ ಖಾರ ಪುಡಿ, ಇದು ಮನೇಲೇ ಮಾಡಿರುವಂಥ ಅಚ್ಚ ಖಾರದ ಪುಡಿ, ಎರಡು ಸ್ಪೂನ್ ಖಾರದ ಪುಡಿ, ಹಾಗೆ ಒಂದು ಮೂರು ಸ್ಪೂನು ಸಾಂಬಾರು ಪುಡಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಹಾಗೆ ಗಂಟಿಲ್ದಂಗೆ ಈ ಥರ ಖಾರ ಥರ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಕುದೀತಾ ಇದೆಯಲ್ಲ, ಇವಾಗ ನಾನು ಖಾರ ಪುಡಿ ಮತ್ತು ಸಾಂಬಾರು ಪುಡಿನ ನಾನು ಮಿಕ್ಸ್ ಮಾಡಿದ್ದೀನಲ್ಲ, ಅದನ್ನು ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಮಿಕ್ಸ್ ಮಾಡಿ ನೀಟಾಗಿ ಈ ಥರ. ಇವಾಗ ಖಾರ ಎಲ್ಲ ನೀಟಾಗಿ ಮಟನ್ ಜೊತೆ ಹತ್ಕೋಬೇಕು. ಖಾರ ಪುಡಿ ಸಾಂಬಾರು ಪುಡಿ ಸೇರಿಸಿದ ಮೇಲೆ ಇದು ಮತ್ತೆ ಕುದಿಯುತ್ತಲ್ಲ, ಅವಾಗ ನಾವು ತೆಂಗಿನಕಾಯ್ದು ಖಾರ ಇದೆಯಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ.
ಕಾಯಿ ಖಾರ ತೆಗೆದಿದ್ದೀನಲ್ಲ, ಅದೇ ಜಾರಿಗೆ ಸ್ವಲ್ಪ ನೀರು ಹಾಕೊಂಡು ಇದಕ್ಕೆ ನೀರು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳಿ. ನಿಮಗೆ ಸಾಂಬಾರನ್ನ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಸೇರಿಸ್ಕೋಬೇಕು. ನೋಡಿ, ಇಷ್ಟು ಕುದೀತಾ ಇರ್ಬೇಕಾದ್ರೆ ಇವಾಗ ನಾನು ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಉಪ್ಪು ಬೇಕು ಅಂದರೆ ಉಪ್ಪು, ಸ್ವಲ್ಪ ಖಾರ ಬೇಕು ಅಂದರೆ ಖಾರ, ಏನು ಬೇಕು ಅಂತ ನೋಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ಎಲ್ಲ ಸರಿ ಇದೆ, ಸ್ವಲ್ಪ ಉಪ್ಪು ಬೇಕು ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ ನಾನು. ಒಂದು ಸ್ಪೂನಷ್ಟು ಉಪ್ಪು ಹಾಕಿ ಅದ್ರ ಜೊತೆಗೆ ಎಷ್ಟು ಬೇಕು ಸ್ವಲ್ಪ ನೀರು, ಸಾಂಬಾರಿಗೆ ನಮಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ನೀರು ಹಾಕ್ಕೊಂಡು ಒಂದು ಎರಡು ಮೂರು ವಿಷಲ್ ಹೊಡ್ಸಿದ್ರೆ ಘಮ ಘಮ ಅಂತ ಮಟನ್ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಇವಾಗ ವಿಷಲೆಲ್ಲ ಹೋಗಿದೆ, ಒಂದು ಐದು ವಿಷಲ್ ಹಾಕ್ಸಿದ್ದೀವಿ. ನಾನು ಇವಾಗ ಓಪನ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಸಾಂಬಾರು ಯಾವ ರೀತಿ ಬಂದಿದೆ ಅಂತ. ನೋಡಿ, ಸಾಂಬಾರೆಲ್ಲ ಒಂದೇ ಸಮವಾಗಿ ಬೆಂದಿದೆ. ಪೀಸೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಪೀಸೆಲ್ಲ ಈ ಥರ ನೀಟಾಗಿ ಬೆಂದಿದೆ. ಒಂದು ಫೈವ್ ವಿಷಲ್ಸ್ ಹಾಕ್ಸಿದ್ರೆ ಸಾಕು ಇದಕ್ಕೆ.